ಹಾಡ್ಲಿಕ್ಕೆ ಬಂದಿರತಕ್ಕಂತ ಒಂದು ಸಿರಕನಹಳ್ಳಿಯ ಆ ಮಹಾಲಿಂಗೇಶ್ವರ ಕಲಾಗಾಯನ ಸಂಘದವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ವಂದಿಸುತ್ತ.
ಹೌದ್. ಹೌದ್ ಹೌದು.
ಅದಕ್ಕೆ ತಮ್ಮ
ಏನಾಯ್ತಪ್ಪ ಎನ್ನ ಮಾತ?
ಆ ಬಲ ನ್ಯಾಯ ಆಗಿರ್ತಕ್ಕಂಥವ್ರ ಒಂದು ಮಾತಿನಲ್ಲಿ ಒಂದು ಮಾತು ಹಿಂಗ್ ಹೇಳ್ಯಾರ.
ಹೆಂಗ್ ಹೇಳಾರ ಮಾತ?
ಸುರತರವು ಮರವಲ್ಲ, ಸುರಬೇತ ಹಸುವಲ್ಲ, ಪರುಷ ಪಷಾಣ ದೊರಲ್ಲ ಗುರುರಾಯ ನಿನ್ನರೊಳಗಲ್ಲ ಸರ್ವಜ್ಞ ಅನ್ನುವಂತ ಮಾತು ಹೇಳ್ಯಾರ.
ಹಸು ಅಲ್ಲ, ಯಾಕೆ ಹೇಳ್ಯಾರಪ್ಪ ಸರ್ವಜ್ಞ ಇದೆ ಮಾತ?
ಈ ಮಾತು ಯಾಕೆ ಹೇಳ್ಯಾರ ಅಂತ ಕೇಳು.
ಯಾಕೆ ಹೇಳ್ಯಾರಪ್ಪ?
ಪರುಷ ಮಣಿ ಅನ್ನುವಂಥದ್ದು ಒಂದು ದೊಡ್ಡ ಪಡಿಗಲ್ ಐತಿ.
ಪಡಿಗಲ್ ಐತಿ.
ಆ ನಮ್ಮ ಕಣ್ಣಿಗೆ ಕಲ್ಲಿನಾಗ ಕಾಣ್ತೈತಿ ಕರೆ, ಅದರ ಮ್ಯಾಲ ತೆಕ್ಕೆ ಗಂಟ್ಲೆ ಹೋದ ಕೆಬ್ಬಿನ ಇಡು ಚೊಕ್ಕ ಬಂಗಾರ ಮಾಡಿ ಕೊಡ್ತೈತಿ.
ಹಾ ಹಾ.
ಅದಕ್ಕೆ ಕಲ್ಲು ಅನ್ಬೇಡ ಅಂತ ಹೇಳ್ಯಾರ ಮಹಾತ್ಮರು.
ಹೌದು.
ಕಲ್ಪವೃಕ್ಷ ಅನ್ನೋದೊಂದು ಗಿಡ ಐತಿ.
ಗಿಡ ಐತಿ.
ನಮ್ಮ ನಿಮ್ಮ ಕಣ್ಣಿಗೆ ಗಿಡದಂಗ ಮರದಂಗ ಕಾಣ್ತೈತಿ ಕರೆ, ಅದರ ತೆಳಗ್ ಹೋಗಿ ಕೂತು ಇಚ್ಛಾ ಮಾಡಿದ್ ಕೊಡ್ತೈತಿ.
ಹಾ ಹಾ.
ಅದಕ್ಕೆ ಗಿಡ ಅನ್ಬೇಡ ಅಂತ ಹೇಳ್ಯಾರ.
ಹೌದು, ಕರೆಯಾದ ಮಾತ.
ಕಾಮಧೇನು ಅನ್ನುವಂಥದ್ದೊಂದು ಆಕಳ ಐತಿ.
ಆಕಳ ಐತಿ.
ನಮ್ಮ ನಿಮ್ಮ ಕಣ್ಣಿಗೆ ನಾಲ್ಕು ಕಾಲ, ಒಂದು ಬಾಲಿ, ಎರಡು ಕೋಡ, ನಾಲ್ಕು ಮಲಿ ಆಕಳದಂಗ ಕಾಣ್ತೈತಿ ಕಾಮಧೇನು.
ಹೌದು, ಕಾಣ್ತೈತಿ ಕರೆ.
ಕರೆ ಹೋಗಿ ಮಲಿ ಹಿಡಿದು ಹಿಂಡಾಕ ಕೂತ್ರ ಅಮೃತ ಕೊಡ್ತೈತಿ. ಅದಕ್ಕೆ ಆಕಳನ್ನ ಬೇಡ ಅಂತ ಹೇಳ್ಯಾರ ಕಾಮಧೇನುವಿಗೆ.
ಹೌದು ಹೌದು.
ಹಂಗ ಗುರು ಅನ್ನುವಂಥವ್ ಹೆಂಗದಾನ?
ಹೆಂಗದಾನ?
ನಮ್ಮ ನಿಮ್ಮ ಕಣ್ಣಿಗೆ ಮಾನವನಂಗ ಮನುಷ್ಯನಂಗ ನಮ್ಮ ನಿಮ್ಮಂಗ ಕಾಣ್ತಾನ ಕರೆ, ಅವನ ತಲೆ ಹೋಗಿ ಇದ್ದ ಕಲಿಯಾಕ ಕೂತಂದ್ರ ಜ್ಞಾನಾಮೃತದಡಿಗೆ ಊಟ ಮಾಡಿಸ್ತಾನೆ.
ಹೌದ್. ಹೌದ್.
ಆ ಗುರುವಿಗೆ ಮಾನವ ಅನ್ಬೇಡ್ರಿ ಅಂತ ಹೇಳ್ಯಾರ ಮಹಾತ್ಮರು.
ಹೌದು.
ಅಂತವ್ರು ಯಾರಪ್ಪ ಅಂತ ಕೇಳಿದ್ರ, ಒಂದ ಕುಂಬಾರ ಮನೆತನದಲ್ಲಿ ಹುಟ್ಟಿದ್ರು ಕೂಡ 30-35 ಹಾಲು ಮತದ ಪುರಾಣಗಳನ್ನು ಬರೆದು ಈ ಒಂದು ಹಾಲು ಮತ ಹಾಡುವಂತ ಆ ಸಂಘದವರಿಗೆ ಒಂದು ಜ್ಞಾನದ ದೀಪವಾಗಿರ್ತಕ್ಕಂಥ ಆ ಸರ್ಗಾಯ್ತು ನಮಗಾಯ್ತು ಒಂದ ಅಜ್ಞಾನದ ಕತ್ತಲೆ ಹೊರದೋಡಿಸಿ ಜ್ಞಾನಾಮೃತದ ಅಡಿಗೆಯನ್ನು ನಮಗೆ ಊಟ ಮಾಡಿಸಿರ್ತಕ್ಕಂಥ ಇದೇ ಗ್ರಾಮ ಕಬ್ಬೂರು ಗ್ರಾಮದ ಶಂಕರ ಶಿವಲಿಂಗಜ್ಜ ಕುಂಬಾರ ಅವರ ಪಾದ ಕೂಡ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಹೇಳಿ ಅದಕ್ಕ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನಮ್ಮ ದೈವದವರು ಒಳ್ಳೆ ಕಲಾವಿದರು ಇದ್ದಾರೆ.
ಯಾರಪ್ಪ? ಹೌದ್ ಹೌದ್. ಹೌದ್. ಆಹಾ. ಹೇಳಿ. ಹೌದ್. ಹಾ ಹಾ.
ಒಳ್ಳೆ ಒಂದು ಹಾಲು ಮತ ಕೇಳುವಂತ ವಿಚಾರ ಇಟ್ಟುಕೊಂಡು ಇಲ್ಲಿ ಎರಡು ಕಲಾಗಾಯನ ಸಂಘಗಳನ್ನು ಕೂಡಿಸ್ಯಾರ.
ಹೌದ್. ಹೌದ್.
ಮುಂದಿನ ಪಾಳ್ಯದೊಳಗ ಇದೇ ಪಾಳ್ಯಕ್ಕನ ಹೇಳ್ರಿ, ಇಲ್ಲ ಮುಂದಿನ ಪಾಳ್ಯಕ್ಕನ ಹೇಳ್ರಿ, ಹಿಂಗೇ ಹೋಗ್ರಿ ಅಂತೇಳಿ ಒಂದ ಆಯಾ ಪಾಯ ಹಾಕಿ ಕೊಟ್ಟಿದ್ದೆ ಕರೆ.
ಹಾ ಹಾ. ಹಾ.
ಆದ್ರ
ಹಾದಿ ತೋರಿಸ್ಬಿಟ್ರಂದ್ರ
ಇಲ್ಲಿ ನಾವ ಅದೇ ಹಾದಿ ಒಳಗೆ ಹೋಗಿ ದಂಡಿಗೆ ಮುಟ್ತವನ್ನಂತ ಮಾತನ್ನು ಹೇಳಿ ಒಂದೇ ಒಂದು ಮಾತು ಹೇಳೋದದ.
ಹೌದ್. ಹೇಳಿ. ಏನಪ್ಪ ಒಂದೇ ಒಂದು ಮಾತಾ?
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ, ಮುತ್ಯ ಮಾಳಿಂಗರಾಯ, ಬೀರ ದೇವರ, ರೇವಣ ಸಿದ್ಧ ಇವ್ರು ಹೆಂಗದಾರ, ಮತ್ತ ನಾವು ಎಲ್ಲಾರು ಮಾನವರಾಗಿ ಹುಟ್ಟಿ ಬಂದ ನಾವು ಹೆಂಡ್ರ ಮಕ್ಕಳು ಮಾಡ್ಕೊಂಡ್ ಬಂದೆವು, ನಾವ್ ಹೆಂಗದು ಒಂದ್ ಎರಡೇ ಎರಡು ಮಾತು ಹೇಳೋದದ.
ಹಾ ಹಾ. ಹಾ. ಹೆಂಗ್ ಹೇಳೋದಪ್ಪ ಮಾತಾ?
ಈ ಮಹಾತ್ಮರಿಗೆ ಮತ್ತು ಮಾನವರಿಗೆ ಎಷ್ಟ ಅಂತರದ.
ಹಾ, ಎಷ್ಟ್ ತಂತ್ರದ?
ಮುತ್ಯ ಮಾಳಿಂಗರಾಯನು ಲಗ್ನ ಮಾಡ್ಕೊಂಡ, ಅವು ಮಕ್ಕಳು ಹಡ್ದ, ಸಂಸಾರ ಮಾಡ್ದ, ಊರು ಊರಿಗೆ ಬಿಳಿ ಗುಡಿ ಕಟ್ಕೊಂಡು ಕೂತ.
ಹೌದಾ?
ರೇವಣ ಸಿದ್ಧ 300 ಮಂದಿನ ಹೆಂಡ್ರ ಮಾಡ್ಕೊಂಡ, ಅವನು ಮಕ್ಕಳು ಹಡ್ದ, ಊರು ಊರಿಗೆ ಬಿಳಿ ಗುಡಿ ಕಟ್ಕೊಂಡು ಕೂತ. ಅವನು ನಮ್ಮ ನಿಮ್ಮಂಗ ಸಂಸಾರ ಮಾಡ್ದ ರೇವಣ ಸಿದ್ಧ.
ಹೌದಾ?
ನನ್ನಪ್ಪ ಮೋಗಿಸಿದ್ದ ಅವನು ಹೆಂಡ್ರ ಮಾಡ್ಕೊಂಡು ಮಕ್ಕಳು ಹಡ್ದ ಅವನು ಸಂಸಾರ ಮಾಡ್ದ, ಊರು ಊರಿಗೆ ಬಿಳಿ ಗುಡಿ ಕಟ್ಕೊಂಡು ಕೂತ.
ಹಾ ಹಾ ಹೌದಾ, ಕಟ್ಕೊಂಡ್ ಕೂತ್ರು.
ಮಾತ್ ನಾವು ಹೆಂಡ್ರ ಮಾಡ್ಕೊಂಡು ನಾವು ಮಕ್ಕಳು ಹಡ್ದು ನಮ್ಮದೇನ್ ಮಾಡ್ತಾರೋ
ಹೌದು, ನಮ್ಮದು ಗುಡಿ ಕಟ್ಟುದು ದೂರ ಮಾತು ಹೋಯ್ತದ, ಒಂದು ತಡಿ ಸುಖ ಕಟ್ಟಲ್ಲ ನಮಗ.
ಮತ್ತೇನ ಹಿಂಗತ್ತೇನ?
ಆ
ಅದಕ್ಕೆ ಕೇಳ, ಮಹಾತ್ಮರಿಗೆ ಮತ್ತು ಮಾನವರಿಗೆ ಎಷ್ಟ ಅಂತರದ?
ಒಟ್ಟ ಹೆಂಗದ ಗೊತ್ತನ್ರಿ?
ಹೆಂಗ?
ಜರ್ ಕಟ್ತ ಮನುಷ್ಯ ಸತ್ ಮೇಲೆ ಮಣ್ಣಾಗ ಹೋಗುದ್ರಂದ್ರ ಒಂದೇ ವರ್ಷ ಬಿಡ್ತಾರ ಜಾಗ, ಎರಡನೇ ವರ್ಷಕ್ಕೆ ಅದನ್ನು ಹೊಡೆದು ಬೆಳಿ ಮಾಡಿ ಬಿಡ್ತೈತಿ ಈಗ.
ಹಾ ಹಾ ಹಿಂಗತ್ತೇನೆ.
ಆ ಹಾ
ಅದಕ್ಕೆ ಕೇಳು, ಮಹಾತ್ಮರಲ್ಲಿ ಎಂಥ ಶಕ್ತಿ ಅದ, ಅವ್ರು ಹೆಂಗ ಸಂಸಾರ ಮಾಡ್ಯಾರು ಮತ್ತ ನಾವು ನೀವು ಹೆಂಗ ಸಂಸಾರ ಮಾಡ್ಲಿಕ್ಕತ್ತಿದ್ವಿ ಕೇಳು.
ಹಾ ಹಾ ಹೇಳ್ರಿಪ್ಪ ಹೇಳ್ರಿ.
ಒಂದ ಕೈಯಾಗ ಕ್ವಾಣ ತುಗ ಇಲ್ಲ ಒಂದ ಎಮ್ಮಿ ತುಗ ಹೋದ ಕೆರೆ ನೀರಿಗೆ ಬಿಡು.
ಏ ನಾವು ಕ್ವಾಣನ ತಗೊಂಡು ಬಿಡ್ರಿ.
ಕ್ವಾಣ ಐತ್ಯಾ?
ಹಾ
ಕ್ವಾಣ ತಗೊಂಡು ಹೋಗಿ ಕೆರೆ ನೀರಿಗೆ ಬಿಡು.
ಹಾ
ಕೆರೆಯಾಗ ಹೋಗಿ ಮೊದಲು ಬೀಳ್ತದ,
ಹೌದಾ, ಕೆರ್ಯಾಗ ಹೋಗಿ ಮೊದಲು ಬೀಳ್ತದ.
ಬಿದ್ದಲ್ಲಿ ಒಂದಕ್ಕೂ ಮಾಡ್ತದ ಎರಡಕ್ಕೂ ಮಾಡ್ತದ ಕ್ವಾಣ.
ಹೌದಾ?
ಮ್ಯಾಲ ಬರುವಾಗ ನೀರು ಕುಡಿತದ, ಬೇಕಾರೆ ಇಲ್ಲ ಏರಿ ಬರ್ತದ. ಇದು ನಾವು ನೀವು ಮಾಡೋ ಸಂಸಾರ, ಕ್ವಾಣ ಎಮ್ಮೆ ಮಾಡಿದಂತ ಸಂಸಾರ
ಹೌದು, ಎಮ್ಮಿ ಕ್ವಾಣ ಮಾಡುವಂತ ಸಂಸಾರ.
ಇದು ನಮ್ಮ ನಿಮ್ಮದು.
ಹೌದಾ?
ಮಹಾತ್ಮರು ಹೆಂಗ್ ಮಾಡ್ಯಾರ ಕೇಳು.
ಹೆಂಗ ಮಾಡ್ಯಾರಪ್ಪ?
ಒಂದು ಜವಾರಿ ಆಕಳ ತಗೊಂಡು ಹೋಗಿ ಕೆರೆ ನೀರಿಗೆ ಬಿಡು.
ಹಾ, ಕಿಲಾರಿ ಆಕಳ.
ಕಿಲಾರಿ ಆಕಳ ಮತ್ತೆ ಎಚ್ಚಪ್ಪ ತಗೊಂಡು ಹೋದ್ರಿ.
ಏ ಹೆಚ್ಚ ಬ್ಯಾಡ್ರಿ, ನಾವು ಕಿಲಾರಿ ಏನು.
ಕಿಲಾರಿ ಆಕಳ ತಗೊಂಡು ಹೋಗಿ ಕೆರೆ ನೀರಿಗೆ ಬಿಡು. ಮೊದಲು ಸೊಂಡಿಲೆ ನೀರು ಕುಡಿತದ, ಕುಂಡಿಲೆ ಹಿಂದೆ ಸರಿತದ.
ಹೌದು, ಸೊಂಡಿಲಿ ನೀರು ಕುಡ್ದು ಕುಂಡಿಲಿ ಹಿಂದ್ ಸರಿತದ.
ಸೊಂಡಿಲೆ ನೀರು ಕುಡಿದು ಕುಂಡಿಲೆ ಹಿಂದೆ ಸರಿತದ. ಮಡ ಕಲಕ ಮಾಡಿಲ್ಲ, ನೀರು ಕುಡಿಲಾರ್ದೆ
ಹಾ, ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಹೌದಾ?
ಮಹಾತ್ಮರ್ ಹೆಂಗ ಕೇಳು.
ಹೆಂಗಪ್ಪ?
ನನ್ನಪ್ಪ ಯೋಗಿನಾದ ಅಮ್ಮಾಗ ಸಿದ್ಧ ನರಟ್ಟಿ ನಾಗರಾಗೌಡ ಮಗಳ ಪದ್ಮಾವತಿಗೆ ಲಗ್ನ ಆದ.
ಲಗ್ನ ಆದ.
ಲಗ್ನ ಆಗಿ ಅರಿಕೇರೂರಾಗ ಪದ್ಮಾವನಿಟ್ಟ ಮುಮ್ಮೆಟ್ಟ ಗುಡ್ಡದ ಮೇಲೆ ಅಮಸಿದ್ದ ಮುತ್ಯ ಕೂತ.
ಕುತ್ತ ಕುತ್ತ.
ಅವಾಗ ನಾಲ್ಕು ಕಾರ್ಯಕ್ಕೆ ಬೇರ ಒಂದು ನಿಂಬೆಯನ್ನು ಮಂತ್ರ ಹಾಕಿ ಮಾಧವಲಿಂಗನ ಕೈಯಾಗ ಕೊಟ್ಟ.
ಹೌದಾ?
ಮಾಧವಲಿಂಗ ಹೋಗಿ ಪದ್ಮಾವತಿ ಕೈಯಾಗ ಕೊಟ್ಟ.
ಹಾ
ಪದ್ಮಾವ ನಾಲ್ಕು ಕಾರ್ಯಕ್ಕೆ ಬೇರೆ ಒಂದು ನಿಂಬೆಯನ್ನು ಸ್ವೀಕಾರ ಮಾಡಿ ನಾಲ್ಕು ಮಂದಿ ಧರ್ಮರಿಗೆ ಒಬ್ಬಕ್ಕಿ ಹೆಣ್ಣು ಮಗಳಿಗೆ ಹಡದಳು.
ಹಾ ಹೌದಾ?
ಇದು ಹೆಂಗ?
ಹೆಂಗಪ್ಪ?
ಹೆಂಡತಿ ಮೋತಿ ಗಂಡ ನೋಡಿಲ್ಲ, ಗಂಡನ ಮೋತಿ
ಏಂತ ನೋಡಿಲ್ಲ.
ನಾಲ್ಕು ಮಕ್ಕಳಿಗೆ ಒಬ್ಬಕ್ಕಿ ಹೆಣ್ಣು ಮಗಳಿಗೆ ಹಡ್ದಾಳ ಪದ್ಮಾವತಿ ಅಮಸಿದ್ದ ಮುತ್ಯ.
ಹೌದು, ಇದು ಎದರಿಂದ
ಇದು ಎದರಿಂದ?
ಎದರಿಂದಪ್ಪ?
ಇದು ಮಹಾತ್ಮರು ಮಾಡೋ ಸಂಸಾರ ಹಿಂಗದ.
ಹೌದಾ?
ಮತ್ತ ನಾವು ಹೆಂಡ್ರ ಮಾಡ್ಕೋತೇವೆ, ಒಂದ್ 5-6 ವರ್ಷ ಆಯ್ತು ಒಬ್ರು ಮದುವೆ ಆಗಿ ಇನ್ನೂ ಮಕ್ಕಳಾಗಾಕ ತಯಾರಿಲ್ಲ.
ಹೌದಾ?
ಹೆಂಗತಿ?
ಇಲ್ಲಿ ಆಗ್ಯಾನ ನೋಡ್ರಿ, ತಳ ಕೂತಾವ್ ಲಗ್ನ ಆಗ್ಯಾನ.
ಈಗ 4 ವರ್ಷ ಈಗ 4 ಕೌಂದಿ ಹರಿದಕ್ಕರೆ ಅವಂಗ ಮಕ್ಕಳೇ ಆಗಿಲ್ಲ.
ಹಾ, ಇದು ನಾವು ನೀವು ಮಾಡೋ ಸಂಸಾರ, ಮಹಾತ್ಮರು ಮಾಡೋ ಸಂಸಾರ ಹಂಗದ.
ಹೌದ್.
ಅದಕ್ಕೆ ನಾವು ನೀವೆಲ್ಲರ ಮಹಾತ್ಮರ ಪಾದಿಗೆ ಬಿದ್ದ ಯಪ್ಪ ಭವಬಂಧನವನ್ನು ಬಿಡಿಸಿದನು ದೂರಿಡು, ನಿನ್ನ ಪಾದಿಗೆ ಬಂದ ಬಿದ್ದೇವತಿ ಯಾರ ಮಹಾತ್ಮರ ಪಾದಿಗೆ ಆ ನಿಂಗಮ್ಮ ತಾಯಿ ಪಾದಿಗೆ ಹೋಗಿ ನಾವು ನೀವೆಲ್ಲ ಬಿದ್ದಿದ್ದೆ ಕರೆ ಆದ್ರೆ ನಮ್ಮ ಭವಬಂಧನವನ್ನು ದೂರ ಸರಿಸಿ ಆ ಅಪ್ಪಕೊಂಡು ಎತ್ತಕೊಂಡು ನಮ್ಮನ್ನ ದಂಡಿಗೆ ಹೋಗಿ ಆ ಮಹಾತ್ಮರ ನಮ್ಮನ್ನು ಮುಡಿಸ್ತಾರ ಅನ್ನುವಂಥ ಮಾತನ್ನು ಹೇಳಿ ಇನ್ನು ಮುಂದಿನ ಪಾಳ್ಯದೊಳಗ ನಮ್ಮ ಅಕ್ಕ ತಂಗಿ ಹೆಂಗ ಮಾತಾಡ್ತಾಳ ಅದರ ಪ್ರಕಾರ ಮಾತಾಡ್ಲಿಕ್ಕೆ ಬರ್ತೈತೆ ಅನ್ನುವಂಥ ಮಾತನ್ನು ಹೇಳಿ ಆ ಎರಡೇ ಎರಡು ಮಾತಿಗೆ ವಿರಾಮ ಕೊಟ್ಟು ಆ ಸತ್ಯವಾಗಿರ್ತಕ್ಕಂಥ ಸುಂದರ ಚಾಲ ಹಾಡಿ ಅನುಭವಿ ಕಲಾದ್ರಿ ಪಾಳೆ
ಹೌದ್. ಹಾ. ಹೌದ್. ಹಾ ಹಾ. ಹೇಳಿ. ಹೇಳಿ. ಹೌದ್. ಕೊಟ್ಟು ಬಿಡುನಪ್ಪ.
ಕೊಟ್ಟು ಬಿಡುಂತ.
ಹೌದಪ್ಪ.